karnataka ದಲ್ಲಿರಂತಹ 6 ಕೋಟಿ ಜನ ಸೌಜನ್ಯ ಪರವಾಗಿ ನಿಂತಿದ್ದಾರೆ. ಕೇವಲ 60-70 ಜನ, DK Shivakumar ಅಂತವ್ರು 100 ಜನ ಈ ಅತ್ಯಾಚಾರಿಗಳ ಪರವಾಗಿ ನಿಂತಿರುವಂತದ್ದು. ಸರ್, ಈಗ ಅವನು ಯಾರು ಪುನೀತ್ ಕೆರೆಹಳ್ಳಿ, ಯಾವನ ಅವನು ಯಾರು ಅನ್ನೋದೇ ಏನು ಅರ್ಥನೇ ಆಗಲ್ಲ. ಮಾತಾಡಿದ್ರೆ ನಿಮ್ಮ ಗಂಡಸ್ತನ ತೋರಿಸ್ರಿ. ಮತ್ತೆ ಮೊನ್ನೆ ಯಾವ್ದೋ ಇದ್ರಲ್ಲಿ ಕೋಲಾರಿಂದ ಬರ್ತಾನೆ ಅಂತ ಹೇಳ್ಬಿಟ್ಟು ಮಾತಾಡೋದು ಅಲ್ಲ, ನನ್ನೊಂದ್ ಅನ್ನೋದಂತೆ ಯಾರೋ ಇವನು ಪುನೀತ್ ಕೆರೆಹಳ್ಳಿ. ಅವನೇನೋ ನನ್ನ ಹತ್ರ ಬಂದವನಂದ್ರೆ ಅವನೇ ಪ್ರೆಗ್ನೆಂಟ್ ಆಗ್ಬಿಡ್ತಾನೆ. ವಸಂತ್ ಗಿಳಿಯರ್ ಮಾತಾಡೋನು, ಸಂದೇಶ್ಗೆ ಏನಾದ್ರೂ ಗಂಡಸ್ತನ ಇದ್ರೆ, ಸಂದೇಶ್ಗೆ ಏನಾದ್ರೂ ತಾಕತ್ತಿದ್ರೆ, ಅಲ್ಲಣ್ಣ ಈಗ ಗಂಡಸ್ತನದ ಬಗ್ಗೆ ವಸಂತ್ ಗಿಳಿಯರ್ ಮಾತಾಡ್ತಾವನಂದ್ರೆ ಅವ್ನಿಗೆ ನನ್ ಗಂಡಸ್ತನ ತೋರಿಸ್ಬೇಕಂದ್ರೆ ಅವ್ನ ಹೆಂಗ್ಸ ಅಲ್ಕ, ಅವ್ನ ಹೆಂಗ್ಸ ಆದ್ರೆ ಬರ್ಲಿ, ಅವನಿಗೊಂದು ಮಗು ಕೊಡೋಣ.
ಸೌಜನ್ಯ ಪ್ರಕರಣದಲ್ಲಿ ರಾಜ್ಯಾದ್ಯಂತ ಸುದ್ದಿಯಾಗಿದ್ರೆ ಮುಂದಿನ ನಡೆ ನಿಮ್ದೇನಾಗಿದೆ ಸರ್?
ನೋಡಿ, ಅಕ್ವಿಟಲ್ ಕಮಿಟಿಯಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ದೊಡ್ಡ ಮಟ್ಟದ ಮೋಸ ಆಗೈತಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ karnataka ದಲ್ಲಿರಂತಹ 6 ಕೋಟಿ ಜನ ಸೌಜನ್ಯ ಪರವಾಗಿ ನಿಂತಿದ್ದಾರೆ. ಕೇವಲ 60-70 ಜನ ಇವ್ರು ಹೇಳ್ತಾ ಇದ್ರಲ್ಲ, ಈಗ ಇವರು DK Shivakumar ಅಂತವ್ರು 100 ಜನ, ಅವ್ನು 100 ಜನ ಅನ್ಕೊಳ್ರಿ, ಆ 100 ಜನ ಮಾತ್ರನೇ ಈ ಅತ್ಯಾಚಾರಿಗಳ ಪರವಾಗಿ ನಿಂತಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಮುಂದಿನ ದಿನಗಳಲ್ಲಿ karnataka ಜನತೆ ಎಲ್ಲ ಒಂದಾಗಿ DK Shivakumar ಅವ್ರಿಗೆ ಯಾವ ತರ ಪಾಠ ಕಲಿಸ್ಬೇಕು, ಮತ್ತೆ ಅಲ್ಲಿ ಸೌಜನ್ಯ ಅತ್ಯಾಚಾರಿಗಳಿಗೆ ಯಾವ ತರ ಪಾಠ ಕಲಿಸ್ಬೇಕು, ಸೌಜನ್ಯ ಒಂದು ಸಾವಿಗೆ ಯಾವ ತರ ನ್ಯಾಯ ಸಿಗ್ಬೇಕು, ಸುಮಾರು ಎವಿಡೆನ್ಸ್ ಇದೆ. ಹಂತ ಹಂತವಾಗಿ ಮಾಧ್ಯಮ ಮಿತ್ರರ ಮುಖಾಂತರ ಮುಂದೆ ಬಂದು ತಗೊಂಡ್ಬಂದು ಕೊಡ್ತೀನಿ ಸರ್, ಏನು ಅಭ್ಯಂತರ ಇಲ್ಲ.
ಸೌಜನ್ಯ ಹೋರಾಟಗಾರರ ವಿರುದ್ಧ ಸೂಲಿಬೆಲೆ ಚಕ್ರವರ್ತಿ ಆಗಲಿ ಮತ್ತು ಪುನೀತ್ ಕೆರೆಹಳ್ಳಿ ಆಗಲಿ ಗಂಭೀರವಾದ ಆರೋಪ ಮಾಡ್ತಾ ಇದ್ದಾರೆ.
ಸರ್, ಈಗ ಅವನು ಯಾರು ಪುನೀತ್ ಕೆರೆಹಳ್ಳಿ, ಯಾವನ ಅವನು ಯಾರು ಅನ್ನೋದೇ ಏನು ಅರ್ಥನೇ ಆಗಲ್ಲ ಸರ್. ಈಗ ಏನು ಯೋಗ್ಯತೆ ಇದೆ ನಮ್ಮ ವಿಚಾರವಾಗಿ ಅವನು ಈಗ ನನ್ನ ಬಗ್ಗೆನೂ ಮಾತಾಡಿದ್ದಾನೆ, ನನ್ನ ಬಗ್ಗೆ ಮಾತಾಡೋ ಅಂತ ಯೋಗ್ಯತೆ ಆಗ್ಬೋದು ಅಥವಾ ಯಾವ ಕ್ವಾಲಿಟಿ ಇದೆ, ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಕೊಟ್ಟು, ಈಗ ರಾಮಾಯಣದಲ್ಲಿ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಕೊಟ್ಟು Sandesh ನೀನು ಪುನೀತ್ ಕೆರೆಹಳ್ಳಿ ಇಬ್ರು ಕೂತ್ಕೊಂಡು ವಾದ ವಿವಾದ ಮಾಡ್ರಪ್ಪ ಅಂತ ಹೇಳ್ಬಿಟ್ಟು ಕೂರ್ಸಿದ್ರೆ ಅದರಲ್ಲಿ ಪುನೀತ್ ಕೆರೆಹಳ್ಳಿ ಅನ್ನೋ ವ್ಯಕ್ತಿ ಗೆಲ್ತಾನ? ಸಾಧ್ಯನೇ ಇಲ್ಲ. ನನ್ನ ವಿರುದ್ಧ ವಾದ ವಿವಾದದಲ್ಲಿ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ವಾದ ವಿವಾದ ಬಿಟ್ಬಿಡ್ರಿ, ಈ ಫೈಟಿಂಗು ಯಾವ್ದಾದ್ರು ಕುಸ್ತಿ ಆಗ್ಬೋದು, ಕಿಕ್ ಬಾಕ್ಸಿಂಗ್ ಆಗ್ಬೋದು, ಯಾವ್ದೋ ನಮ್ಮ ರೆಸ್ಲಿಂಗ್ ಆಗ್ಬೋದು, ಫೈಟಿಂಗ್ ಆಗ್ಬೋದು, ಯಾವ್ದಾದ್ರು ಯಾವುದೇ ಕಾಂಪಿಟೇಷನ್ ಬಿಡ್ಲಿ, ನನ್ನ ವಿರುದ್ಧ ಗೆಲ್ಲೋ ಅಂತ ಸಾಮರ್ಥ್ಯ ನೋಡಿ ಇಂಥ ವ್ಯಕ್ತಿಗಳಿಗೆ ಇಲ್ಲ. ಮಾತಾಡಿದ್ರೆ ನಿಮ್ಮ ಗಂಡಸ್ತನ ತೋರಿಸ್ರಿ. ಮತ್ತೆ ಮೊನ್ನೆ ಯಾವ್ದೋ ಇದ್ರಲ್ಲಿ ಕೋಲಾರಿಂದ ಬರ್ತಾನೆ ಅಂತ ಹೇಳ್ಬಿಟ್ಟು ಮಾತಾಡೋನು ಅಲ್ಲ, ನನ್ನೊಂದ್ ಅನ್ನೋದಂತೆ ಯಾರೋ ಇವನು ಪುನೀತ್ ಕೆರೆಹಳ್ಳಿ, ಅವನೇನೋ ನನ್ನ ಹತ್ರ ಬಂದವನಂದ್ರೆ ಅವನೇ ಪ್ರೆಗ್ನೆಂಟ್ ಆಗ್ಬಿಡ್ತಾನೆ. ಯಾರು ಅವನೇ ಪ್ರೆಗ್ನೆಂಟ್ ಆಗ್ಬಿಡ್ತಾನೆ. ಮತ್ತೆ ಅವನ್ಯಾರೋ ಇನ್ನೊಬ್ಬ ಅವನ್ಯಾರೋನು ವಸಂತ್ ಗಿಳಿಯರ್ ಮಾತಾಡೋನಿ, ಅವನೇನ್ ಮಾತಾಡಿದಾನಂದ್ರೆ ಸಂದೇಶ್ಗೇನಾದ್ರೂ ಗಂಡಸ್ತನ ಇದ್ರೆ, ಸಂದೇಶ್ಗೇನಾದ್ರೂ ತಾಕತ್ತಿದ್ರೆ ಇಲ್ಲಿ ಬಂದು ನೀನು ನಿರೂಪಿಸು ಅಂತ ಹೇಳ್ಬಿಟ್ಟು ಹೇಳವನಿ. ಅಲ್ಲಣ್ಣ, ಈಗ ಗಂಡಸ್ತನದ ಬಗ್ಗೆ ವಸಂತ್ ಗಿಳಿಯರ್ ಮಾತಾಡ್ತಾವನಂದ್ರೆ ಅವನಿಗೆ ನನ್ ಗಂಡಸ್ತನ ತೋರಿಸ್ಬೇಕಂದ್ರೆ ಅವ್ನ ಹೆಂಗ್ಸ ಅಲ್ಕ?
ಅವ್ನ ಹೆಂಗ್ಸ.
ಅವ್ನ ಹೆಂಗ್ಸ? ಈಗ ವಸಂತ್ ಗಿಳಿಯರು ನನ್ನ ಗಂಡಸ್ತನದ ಬಗ್ಗೆ ಮಾತಾಡೋನಂದ್ರೆ ಅವ್ನ ಹೆಂಗ್ಸಾದ್ರೆ ಬರ್ಲಿ, ಅವನಿಗೂ ಒಂದು ಮಗು ಕೊಡೋಣ. ನೀನ್ ಹೆಂಗ್ಸಾದ್ರೆ ಪಾಪ ನಿಮ್ಗೂ ರೀ. ನೋಡ್ರಿ, ದಲಿತರು ಭಾರತ ದೇಶದಲ್ಲಿ ಅತಿ ಹೆಚ್ಚು ಗಂಡಸ್ತನ ಹೊಂದಿರುವಂತ ಸಮುದಾಯ ದಲಿತ ಸಮುದಾಯ. ನಮ್ಮ ಹತ್ರ ಗಂಡಸ್ತನದ ಬಗ್ಗೆ ಮಾತಾಡಬಾರ್ದು. ಇನ್ನ ಬೇರೆ ಬೇರೆ ಇಂಥ ಮಾತುಗಳೆಲ್ಲ ಮಾತಾಡಿದ್ರೆ ಅದೊಂದು ಬೇಜಾರು. ಸುಮ್ಮನೆ ಅವೆಲ್ಲ ನನ್ಗೆ ಇಷ್ಟ ಆಗಲ್ಲ. ಸುಮ್ಮನೆ ಯಾಕೆ ಬೇಕೋ ಇದ್ರ ಬಗ್ಗೆ ಮಾತಾಡೋಂಥ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ಈಗಾಗಲೇ chakravarthi sulibele, ಅವನ್ಯಾರೋ ಪುನೀತ್ ಕೆರಳ್ಳಿ, ಇನ್ನೋ ಇವನ್ಯಾರೋ ವಸಂತ್ ಗಿಳಿಯಾರ್, ಇವ್ರ ಬಣ್ಣ ಎಲ್ಲ ಬಯಲಾಗ್ಬಿಟ್ಟೈತಿ, ಜನಗಳ ಮುಂದೆ ಐತೆ. ಈಗ ನಾವ್ ಯಾರ ಮೇಲೆ ಆರೋಪ ಮಾಡ್ತಾ ಇದ್ರೋ ಆ ಆರೋಪಿಗಳಿಗೆ ಶಿಕ್ಷೆ ಆಗೇ ಆಗ್ತೈತೆ. ಅವತ್ತಿನ ದಿನ ಇವ್ರು ಎಲ್ಲೆಲ್ಲಿ ಮಕ್ಕಳು ಇಟ್ಕೊಂತಾರೋ ಅಥವಾ karnataka ಬಿಟ್ಟು ಓಡೋಗ್ತಾರೇನೋ ಗೊತ್ತಿಲ್ಲ, ನೋಡೋಣ, ಕಾದ್ ನೋಡೋಣ. Thank you so much. Jai Bhim.
Jai Bhim.
Offer offer offer. ಏನಿಲ್ಲ, ಯಾವುದಿಲ್ಲ, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಅಂದ್ರೆ ಎಲ್ಲ. ದಿನಸಿ ಐಟಮ್ಸ್ ನಿಂದ ಹಿಡಿದು ಎಲ್ಲ ಗೃಹ ಬಳಕೆಯ ವಸ್ತುಗಳು, ಬಟ್ಟೆ, ಕಾಸ್ಮೆಟಿಕ್ಸ್ ಸೇರಿದಂತೆ ಪ್ರತಿಯೊಂದು ವಸ್ತುಗಳ ಮೇಲೆ ಇದೀಗ ಭರ್ಜರಿ ಆಫರ್. ತಾಜಾ ತಾಜಾ ತರಕಾರಿ ಕೂಡ ಫ್ರೆಶ್ ಸ್ಟೋರ್ನಲ್ಲಿ ಲಭ್ಯ. ವಿಶೇಷ ಸೂಚನೆ: 3000ಕ್ಕೂ ಅಧಿಕ ಮೌಲ್ಯದ ಖರೀದಿಗೆ SBI card ಮೇಲೆ 10% ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗಲಿದೆ. ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ 30ರಿಂದ ಮೇ 4ರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ. ಇಂದೇ ಭೇಟಿ ಕೊಡಿ ಸ್ಮಾರ್ಟ್ ಬಜಾರ್, KM road, Annapurna ಆಸ್ಪತ್ರೆ ಎದುರು, ಜಯನಗರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.